ಮತ್ತೆ ನಾನು ಅಷ್ಟೆಲ್ಲ ಮಾಡಿರೋರ್ಗೆ ನಮ್ ಕಡೆಯಿಂದ ಒಂದ್ ಹೆಲ್ಪ್ ಮಾಡಕ್ ಆಗಲ್ವಾ ಅಂತ ಅನಸ್ತು, ಅದಕ್ಕೆ ಫೋನ್ ಮಾಡ್ದೆ.
ಹ್ಮ್. ಅದೇ ಈಗ ನೀವ್ ಆಡ್ ಮಾಡಿದ್ರೆ ಡೈಲಿ ನೋಡ್ತಾ ಇರ್ಬೇಕಾ?
ಆ ಡೈಲಿ ಅಂದ್ರೆ ಇನ್ನು ಸ್ಟಾರ್ಟ್ ಮಾಡಿಲ್ಲ, ಅಡ್ಮಿಷನ್ಸ್ ಅನ್ನ ತಗೊಂತಾ ಇದೀವಿ.
ಹ್ಮ್ ಹ್ಮ್ ಹ್ಮ್.
ಆ ಅಡ್ಮಿಷನ್ಸ್ ಅನ್ನ ತಗೊಂಡ್ಮೇಲೆ ಮತ್ತೆ ನಾವ್ ಇನ್ಫಾರ್ಮ್ ಮಾಡ್ತೀವಿ ಯಾವಾಗಿಂದ ಬರುತ್ತೆ. ಬಟ್ ನಾನ್ ನೀವ್ ಎಲ್ಲಿಗೂ ಬರಂಗಿಲ್ಲ, ವಾಟ್ಸ್ಆಪ್ ಮೂಲಕನೇ ವಿಡಿಯೋಸ್ ಎಲ್ಲ ಬರ್ತಾ ಇರುತ್ತೆ.
ನಾವು ಎಲ್ಲಿಗೂ ಬರಂಗಿಲ್ಲ.
ನೀವು ನೋಡ್ಕೊಂಡ್ರೆ ನಿಮ್ಗೆ ಐಡಿಯಾಸ್ ಗೊತ್ತಾಗತ್ತೆ ಮ್ಯಾಮ್. ಇವಾಗ ನೀವು ಒಂದ್ ಐಡಿಯಾ ಬರ್ಬೇಕಂದ್ರೆ ಎಷ್ಟು ಒದಾಡ್ತಾ ಇರ್ತೀರಲ್ವಾ, ಫೋನ್ ಅಲ್ಲಿ ಸರ್ಚ್ ಮಾಡೋದು ಇದು.
ಓಕೆ ರೀ. ಹೌದೌದೌದು. ಅಯ್ಯೋ ಮೇಡಮ್, ಇವಾಗ ಆತರ ಒಂದ್ ಜಸ್ಟ್ ಒಂದ್ ಸ್ಪೋಕನ್ ಇಂಗ್ಲಿಷ್ ಕಲಿಯಕ್ಕೆ ಒಂದ್ ಯಾವ್ದನ ಒಂದ್ ವಿಡಿಯೋ ನೋಡ್ಬೇಕಂದ್ರೆ ಎರಡ್ ಸಾವಿರ ರೂಪಾಯಿ ಫೀಸ್ ಕಟ್ಟಿರ್ಬೇಕು ಅವ್ರು ನಮ್ಗೆ ಅದ್ ಲಿಂಕ್ ಕಳಿಸ್ಬೇಕಂದ್ರೆ.
ಹ್ಮ್ ಹ್ಮ್
ನೀವ್ ಅದ್ರಲ್ಲಿ ಫ್ರೀ ಆಗಿ ಕಳಿಸ್ತೀನಿ, ಎಲ್ಲ ನಾನ್ ಮಾಡಿ ಕಳಿಸ್ತೀನಿ ಅಂತಿದ್ದೀರಂದ್ರೆ ಯಾಕೆ ನೋಡ್ಬಾರ್ದು ಅಲ್ವಾ?
ಹ್ಮ್ ಅಂದ್ರೆ ನನ್ನ ಕಡೆಯಿಂದ ನಿಮ್ಗೆ ಮ್ಯಾಮ್, ನೀವು ನನ್ಗೆ ಎಷ್ಟ್ ಚೆನ್ನಾಗ್ ನೋಡ್ಕೊಂಡಿದ್ರೆ, ಎಷ್ಟೇ ಕಷ್ಟ ಇದ್ರು ನಿಮ್ದ್ರಲ್ಲಿ.
ಅಯ್ಯೋ ಬಿಡಿ ಮೇಡಮ್, ನಾನಿನ್ನು ನಾನಿನ್ನು ಹಂಗ್ ನೋಡ್ಕೊಂಡ್ಬಿಟ್ಟಿದ್ರೆ ನೀವಿನ್ನು ಏನೇನ್ ಮಾಡ್ತಿದ್ರು ಹಂಗಾದ್ರೆ. ನಾನು ಏನು ನೋಡ್ಕೊಂಡಿಲ್ಲ ರೀ ಪಾಪ.
ಅಲ್ಲ, ಅಷ್ಟೆಲ್ಲ ಮಾಡಿದೀರ ಮ್ಯಾಮ್, ನನ್ ಕಡೆಯಿಂದ ಚಿಕ್ಕದಾಗಿ ಒಂದ್ ಇದ್ ಮಾಡಕ್ ಆಗಲ್ವಾ ಹೇಳಿ? ಪಾಪ ನಿಮ್ ಲೈಫೇ ಇದ್ ಮಾಡಿದೀರಂತೆ.
ಅಯ್ಯೋ ಅಯ್ಯೋ, ಕೇಳಕ್ಕೆ ಎಷ್ಟ್ ಖುಷಿಯಾಗಿದೆ ಮೇಡಮ್.
ಹ್ಮ್ ಹ್ಮ್
ನೀವು ಯಾವಾಗ್ಲೂ ನನ್ ಸಿಸ್ಟರ್ ಇದ್ದಂಗೆ ಮೇಡಮ್. ನಾನ್ ಎಲ್ಲಿದ್ರು ಹೇಗಿದ್ರು ನೀವು ಬನ್ನಿ, ಯಾವಾಗ ಬಂದ್ರು ಮೀಟ್ ಮಾಡೋಣ, ಓಕೆನಾ?
ಹ್ಮ್ ಹ್ಮ್ ಅದಕ್ಕೆ ಮ್ಯಾಮ್ ಮೊನ್ನೆ ಬಂದಿದ್ದಿದ್ದು ನಾಯಕನಟ್ಟಿಗೆ, ನೀವು ಸಿಗ್ಲಿಲ್ಲ. ಇವತ್ತು ಬಂದಿದ್ವಿ, ಇವತ್ತು ಬಂದಿದ್ವಿ, ಬಟ್ ಬೇಗ ಬಂದ್ಬಿಟ್ವಿ.
ನೀವ್ ಒಂದಿನ ಮುಂಚೆ ಹೇಳತ್ತಾನೆ. ಇನ್ಮೇಲೆ ದುರ್ಗದಲ್ಲಿ ಇರ್ತೀನಿ, ದುರ್ಗಕ್ ಬರಂತ್ ಬಿಡ್ರಿ.
ಹೌದಾ?
ಹ್ಮ್, ಇನ್ಮೇಲೆ ದುರ್ಗದಲ್ಲೇ ಇರ್ಬೇಕು ಅನ್ಕೊಂಡಿದೀನಿ.
ಹಾ, ಹೌದಾ
ಹ್ಮ್, ಅಲ್ಲಿ ಖಾಲಿ ಮಾಡ್ತಿದೀನಿ ಮೇಡಮ್.
ಹೌದಾ?
ಹ್ಮ್.
ಸರಿ ಮ್ಯಾಮ್ ಆಯ್ತು. ನಿಮ್ ಹೆಸರು ಹೇಳಿ, ನಿಮ್ ಹಸ್ಬೆಂಡ್ ಹೆಸರು, ನಿಮ್ ಮಗ ಹೆಸರು ಹೇಳಿ. ನಂಬರ್ ನನ್ನ ಹತ್ರ ಇದೆ, ನಿಮ್ ಹೆಸರು ಗೊತ್ತು ಚಂದ್ರಿಕಾ ಅಂತ, ನಿಮ್ ಹಸ್ಬೆಂಡ್ ಹೆಸರು. ನಂಬರ್ ಅನೌನ್ಸ್ ಆಗುತ್ತೆ.
ಹಾ ಓಕೆ, ರಮೇಶ್ ಅಂತ ಹೇಳ್ಬಿಟ್ಟು.
ಹ್ಮ್ ಅದಕ್ಕೆ ನಿಮ್ ಹೆಸರು ಚಂದ್ರಿಕಾ ಅಷ್ಟೇ ಅಲ್ವಾ?
ಹೌದು ಮೇಡಮ್.
ಸರಿ ಮ್ಯಾಮ್ ಆಯ್ತು. ನಿಮ್ ಮಗ ನಾಲ್ಕನೇ ಕ್ಲಾಸ್ ಅಲ್ವಾ ಇವಾಗ?
ಹೌದು ರೀ, ನಾಲ್ಕು, ಫೋರ್ತ್.
ಹ್ಮ್ ಸರಿ ಮ್ಯಾಮ್ ಆಯ್ತು, ಇದನ್ನ ಹೇಳೋಣ ಅಂತಾನೆ ಫೋನ್ ಮಾಡಿದ್ದೆ.
ಆಯ್ತು madam, okay, thank you madam. ಖಂಡಿತ ನಾನು ನೋಡ್ತೀನಿ ವಿಡಿಯೋಸ್ ನಿಮ್ಗೋಸ್ಕರ.
ಹ್ಮ್ ನನ್ಗೋಸ್ಕರ ನೋಡ್ಬಿಡ್ರಿ, ನಿಮ್ ಮಗುಗೋಸ್ಕರ.
ಓಕೆ, ನಿಮ್ಗೋಸ್ಕರ ನೋಡ್ತೀನಿ, ನನ್ಗೋಸ್ಕರ ನೋಡ್ತೀನಿ, ನನ್ ಮಗಂಗೂ ಹೇಳ್ಕೊಡ್ತೀನಿ.
ಹಾ ಹೇಳ್ಕೊಡ್ರಿ, ಅದಕ್ಕೆ ಹೇಳಿದ್ದು. ಯಾಕಂದ್ರೆ ನೀವು ಬೇರೆ ಬೇರೆ ಇದೆಲ್ಲ ಮಾಡ್ತಾ ಇರ್ತೀರಲ್ಲ, ನಿಮ್ ಮಕ್ಳಿಗೂ ಯೂಸ್ ಆಗುತ್ತೆ, ನಿಮ್ಗೂ ಯೂಸ್ ಆಗುತ್ತೆ, ನಿಮ್ಗೆ ಎಕ್ಸ್ಟ್ರಾ ಐಡಿಯಾನು ಓಡುತ್ತೆ.
ಓಕೆ. ಹಾ ಹಾ. ಈ ಇದ್ರ ಬಗ್ಗೆ ನಾನು ಬೇರೆ ಹತ್ರ ಹೇಳಿ ಯಾರಾದ್ರೂ ಜಾಯಿನ್ ಆಗಾರಿದ್ರು ಖಂಡಿತ ಅವ್ರಿಗೂ ಹೇಳ್ತೀನಿ.
ಹಾ ಹೇಳಿ ಮ್ಯಾಮ್, ಅವ್ರಿಗೂ ಹೇಳಿ.
ನಾನು ರೀಸೆಂಟ್ ಆಗಿ ಜಾಬ್ಗೆ ಟ್ರೈ ಮಾಡ್ತೀನಿ, ಸ್ಕೂಲ್ಗೆ ನಾನು ಅಂತ ಹೋದ್ರೆ ಸ್ಟೂಡೆಂಟ್ಸ್ ಕೂಡ ಹೇಳ್ತೀನಿ.
ಹಾ ಹೇಳ್ರಿ, ಅವ್ರೆಲ್ಲ ಬೇಕಾದ್ರೆ ನಾನು ಮಾತಾಡ್ಸಿ ಮಾಡಿಸ್ಬೋದು, ಹಾಗೇನಿಲ್ಲ.
ಹಾ ಆಯ್ತು, ನಾನು ನಿಮ್ ಕಾಂಟ್ಯಾಕ್ಟ್ ಅಲ್ಲಿ ಇರ್ತೀನಲ್ಲ, ಹೇಳ್ತೀನಿ.
ಅಂದ್ರೆ ಈ ಟೂ ಇಯರ್ಸ್ ಟೈಮ್ ಇರೋದ್ರಿಂದ ಟ್ವೆಂಟಿ ಫೋರ್ ತೌಸಂಡ್ ಇದೆ.
ಹ್ಮ್.
ಬಟ್ ಅದ್ರಲ್ಲಿ ಅವ್ರು ಬೇಗ ಬೇಗ ಎಚ್ಚೆತ್ಕೊಂಡು ನಾವು ಸೀಟ್ ನಂಬರ್ ತಗೊಂತೀವಿ ಅಂದ್ರೆ ತುಂಬಾ ಕಡಿಮೆಗೂ ಸಿಗುತ್ತೆ, ಕಡಿಮೆ ಕಾಸ್ಟ್ಗೆ.
ಆಯ್ತು ಮೇಡಮ್, ನಾನು ಖಂಡಿತ ಇನ್ಫಾರ್ಮ್ ಮಾಡ್ತೀನಿ ಮಕ್ಳಿಗೆ.
ಹ್ಮ್ ಸರಿ ಮ್ಯಾಮ್ ಆಯ್ತು.
ಓಕೆ ರೀ, ಆಯ್ತು.
ಓಕೆ.
ಹಾ ರೀ, ಬಾಯ್.